ಹಲೋ, ಹಾಯ್, ನಮಸ್ಕಾರ ಹಾಸನ. ನಾನು ಅಜಯ್. ಚಂದು ಮೂವಿಯಿಂದ ಒಂದು ಸಾಂಗ್ ಇದೆ, ಅದನ್ನ ಹಾಡಬೇಕಂತ ಹಾಡೋಕ್ಕೆ ಟ್ರೈ ಮಾಡ್ತೀನಿ. ಅವಳ ಒಲವನಗೆ, ಅವಳ ಮೊಗಸಿರಿಗೆ, ಅಂದದ ಬಿಂದಿಗೆ. ಅವಳ ಒಲವನಗೆ, ಅವಳ ಮೊಗಸಿರಿಗೆ, ಅಂದದ ಬಿಂದಿಗೆ. ಅವಳೊಂದು ಅಮೃತ ಬಿಂದು, ಬರಿ ಬಿಂಕಾನೆ ಅವಳ ಉಡುಗೆ. ಅವಳ ಒಲವನಗೆ, ಅವಳ ಮೊಗಸಿರಿಗೆ, ಅಂದದ ಬಿಂದಿಗೆ. ಅದೇನೋ ಮಿಂಚು ಆ ಕಣ್ಣಲಿ, ಹೆಜ್ಜೆನ ಹಿಂಡು ಸರದಿಯಲಿ, ಒದ್ದಾಡುತ್ತಾವೆ ಆ ತುಟಿಯಲಿ. ಆಸೆಗಳಿಗಾಸೆ ಹರಿಬಿಡುವ ಹಂಸೆ, ತನಗಾರು ಸಾಟಿ ಎಂದು ಎಣಿಸೋರತಿ. ಅವಳ ಒಲವನಗೆ, ಅವಳ ಮೊಗಸಿರಿಗೆ, ಅಂದದ ಬಿಂದಿಗೆ. ಹಾಡೋರಿಗಂತೂ ಅವಳೇ ಧ್ವನಿ, ಬರಿಯೋರಿಗಂತೂ ಬಾರಿ ಗಣಿ. ಆ ಗಣಿಯ ನನ್ನಿ ಉಸಿರಾದನಿ. ಅವಳ ಒಲವನಗೆ, ಅವಳ ಮೊಗಸಿರಿಗೆ, ಅಂದದ ಬಿಂದಿಗೆ. ಧನ್ಯವಾದಗಳು.